ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ಇದ್ದೀರಾ ಅಂಥವ್ರಿಗೆ ಈಗ ಕಾಲಾವಕಾಶನ ಮಾಡಿಕೊಟ್ಟಿದ್ದಾರೆ. ಇದು ಬಂದು ಜನರಲ್ ಅವ್ರಿಗೆ ಬಿಟ್ಟಿಲ್ಲ. ಯಾರೆಲ್ಲ ಈ ಶ್ರಮ್ ಕಾರ್ಡನ್ನು ಮಾಡಿಸಿದ್ದೀರಾ ಅಂಥವ್ರಿಗೆ ಈಗ ಹೊಸದಾಗಿ ರೇಷನ್ ಕಾರ್ಡನ್ನು ಮಾಡಿಸೋದಕ್ಕೆ ಆ ಕಾಲಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ಬಂದು ಫೆಬ್ರವರಿ 27ನೇ ತಾರೀಕಿನವರೆಗೂ ಇರುತ್ತೆ. ಅಲ್ಲಿವರೆಗೂ ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಮಾಡಿಸ್ಬೇಕಂತ ಹೇಳಿದರೆ ಸೇವಾ ಸಿಂಧು, ಕರ್ನಾಟಕ 1, ಗ್ರಾಮ್ 1, ಬ್ಯಾಂಗ್ಳೂರ್ 1 ಈ ಒಂದು ಸೇವಾ ಕೇಂದ್ರಗಳಿಗೆ ಹೋಗಿ ಮಾಡಿಸ್ಬೇಕಾಗತ್ತೆ. ಇದಕ್ಕೆ ಮುಖ್ಯವಾಗಿ ನಿಮ್ಮ ಹತ್ರ ಈ ಶ್ರಮ್ ಕಾರ್ಡ್ ಇರಬೇಕು. ಈ ಶ್ರಮ್ ಕಾರ್ಡನ್ನು ಮಾಡಿಸ್ಬೇಕಾದ್ರೆ ನೀವು ಅದು ನಿಮ್ಮ ಹತ್ತಿರದ ಸೈಬರ್ ಸೆಂಟ್ರಲ್ಲಿ ಹೋದರೆ ನೀವು ಈ ಶ್ರಮ್ ಕಾರ್ಡನ್ನು ಒಂದಿನದಲ್ಲಿ ಮಾಡಿಸ್ಕೊಳ್ಬೋದು. ಹಾಗೆ ಇದಕ್ಕೆ ಬೇಕಾಗಿರುವಂತಹ ದಾಖಲೆಗಳು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ ಪುಸ್ತಕ, ಹಾಗೆ ಇನ್ಕಮ್ ಸರ್ಟಿಫಿಕೇಟ್, ಕ್ಯಾಸ್ಟ್ ಸರ್ಟಿಫಿಕೇಟ್, ಇಷ್ಟು ದಾಖಲೆಗಳಿದ್ರೆ ನೀವು ಹೊಸದಾಗಿ ರೇಷನ್ ಕಾರ್ಡನ್ನು ಮಾಡಿಸ್ಬೋದಾಗಿದೆ. ಹಾಗೆ ಈ ಒಂದು ರೇಷನ್ ಕಾರ್ಡನ್ನು ಮಾಡಿಸ್ಬೇಕಾದ್ರೆ ನೀವು ಬೇರೊಂದು ರೇಷನ್ ಕಾರ್ಡಲ್ಲಿ ಇದ್ದರೆ ನೀವು ಮಾಡಿಸೋದಕ್ಕಾಗೋದಿಲ್ಲ. ಅದರಿಂದ ನೀವು ತೆಗ್ಸಾಕ್ಸಿ ನಿಮ್ಮ ಹೆಸರನ್ನು ರಿಮೂವ್ ಮಾಡಿಸಿ ಬೇರೊಂದು ಹೊಸದಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಈಗ ತೆಗ್ಸಾಗೋದಕ್ಕೂ ಕಾಲಾವಕಾಶ ಮಾಡಿಕೊಟ್ಟಿದ್ರು. ಆವಾಗ ಕಾಲಾವಕಾಶ ಯಾರೆಲ್ಲ ತೆಗ್ಸಿದ್ದೀರಾ, ಈಗ ಹೊಸದಾಗಿ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತೆ. ಇದಕ್ಕೆ ವಾಸಸ್ಥಳ ದೃಢೀಕರಣ ಪತ್ರನೂ ಕೂಡ ಅಗತ್ಯ ಇರುತ್ತೆ. ಇಷ್ಟೆಲ್ಲ ದಾಖಲೆಗಳನ್ನು ನೀವು ತಗೊಂಡೋಗಿ ಸೇವಾ ಕೇಂದ್ರಗಳಿಗೆ ಕೊಟ್ಟು ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇದಕ್ಕೆ ಬಹುಮುಖ್ಯವಾಗಿ ಬೇಕಾಗಿರುವಂತಹದ್ದು ಈ ಶ್ರಮ್ ಕಾರ್ಡ್ ಇರುವಂತಹವರಿಗೆ ಮಾತ್ರನೇ ಇವರು ಹೊಸದಾಗಿ ರೇಷನ್ ಕಾರ್ಡನ್ನು ಮಾಡಿಸೋದಕ್ಕೆ ಕಾಲಾವಕಾಶನ ಮಾಡಿಕೊಟ್ಟಿರೋದು. ಯಾರ ಹತ್ರೆಲ್ಲ ಈ ಶ್ರಮ್ ಕಾರ್ಡ್ ಇದೆ ಅಂಥವ್ರು ಮಾತ್ರನೇ ಮಾಡಿಸ್ಕೊಳ್ಳೋಕ್ಕಾಗ್ತಾ ಇರೋದು. ಈ ಶ್ರಮ್ ಕಾರ್ಡ್ ಇರೋರು ಈ ಕೂಡಲೇ ಹೋಗಿ ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿಯನ್ನು ಹಾಕ್ಬೋದಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.